ಮೈಸೂರು ನಗರದ ರಾಜ್ಕುಮಾರ್ ರಸ್ತೆಯ ವಿವಿಧ ಬಡಾವಣೆಗಳಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪಯಾತ್ರೆ ಆಯೋಜಿಸಲಾಗಿತ್ತು. ಈ ವೇಳೆ ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಬಳಿಕ ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿಯನ್ನೊಳಗೊಂಡ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಈ ವೇಳೆ ಬ್ಯಾಂಕಿಂಗ್ ಸೇರಿದಂತೆ ವಿವಿಧ ಕ್ಷೇತ್ರಗಳ ತಜ್ಞರು ಕೇಂದ್ರದ ಯೋಜನೆಗಳ ಕುರಿತು ಅರಿವು ಮೂಡಿಸಿದರು.
ಏಜು 18ರಿಂದ 40 ವರ್ಷ.
ಸಾಲ ಬಂದಿದೆ. ಆ ಒಂದು ಸಾಲನ ಅವಶ್ಯಕತೆ ಇರುವ 10 ಜನ ಸದಸ್ಯರಿದ್ದೀವಿ.
ದೂರದರ್ಶನದೊಂದಿಗೆ ಫಲಾನುಭವಿ ರೇಷ್ಮಾ, ಸ್ಫೂರ್ತಿ ಸ್ತ್ರೀ ಶಕ್ತಿ ಸಂಘಕ್ಕೆ ಕೇಂದ್ರದ ಯೋಜನೆಯಿಂದ 5 ಲಕ್ಷ ರೂಪಾಯಿ ಸಾಲ ಮಂಜೂರಾಗಿದೆ.
ತಲಾ 50,000 ರೂಪಾಯಿ ಹಂಗೆ ಎಲ್ಲರಿಗೂ ಸಾಲ ಸಿಕ್ಕಿದೆ. ನಮಗೆ ಕಡಿಮೆ ಬಡ್ಡಿ ದರದಲ್ಲಿ ಈ ಸಾಲ ಸಿಕ್ಕಿದೆ.
ಸಂಘದ 10 ಸದಸ್ಯರು ತಲಾ 50,000 ರೂಪಾಯಿ ಸಾಲ ಪಡೆದು ಟೈಲರಿಂಗ್, ದಿನಸಿ ವ್ಯಾಪಾರ ಸೇರಿದಂತೆ ವಿವಿಧ ಉದ್ಯೋಗಗಳಲ್ಲಿ ತೊಡಗಿರುವುದಾಗಿ ತಿಳಿಸಿದರು.
ಸೊ ಅವ್ರು ಸಾಲ ತಗೊಂಡು ಕೆಲವರು ಅದರಿಂದ ಸ್ವಂತ ಉದ್ಯೋಗನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಮನೆ ಬಂಡವಾಳ, ಬಟ್ಟೆ ಅಂಗಡಿಗೆ ಬಂಡವಾಳ ಹಾಕೋದಾಗ್ಲಿ, ಪ್ರಾವಿಷನ್ ಸ್ಟೋರು ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಯಾವುದಕ್ಕೆ ಅವಶ್ಯಕತೆ ಇತ್ತು ಆ ಒಂದು ಉದ್ದೇಶಕ್ಕೆ ಸಾಲ ತಗೊಂಡು ಅವ್ರು ಅದರಿಂದ ಉದ್ಯೋಗನ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಸಾಲನ ನಮಗೆ ಒಂದು 24 ತಿಂಗಳ ಅವಧಿನ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಅವರು ರಿಪೇಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಸಂಕಲ್ಪ ಯಾತ್ರಾ ಯೋಜನೆಯ ಅಡಿಯಲ್ಲಿ
ಎಸ್ಬಿಐ ಬ್ಯಾಂಕ್ ವ್ಯವಸ್ಥಾಪಕಿ ಗೀತಾ ಕುಮಾರಿ, ಕೇಂದ್ರದ ಪಿಎಂ ಸ್ವನಿಧಿ, ಮುದ್ರಾ, ವಿಮೆ ಸೇರಿದಂತೆ ಶಾಖೆಯಿಂದ 500ಕ್ಕೂ ಹೆಚ್ಚು ಮಂದಿಗೆ ವಿವಿಧ ಯೋಜನೆಗಳಡಿ ಸೇವೆ ಒದಗಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
PMJJY, PMSBY, Vishwakarma ಯೋಜನೆಯಡಿಯಲ್ಲಿಯೂ ಸಹ ಸಾಲ ವಿತರಣೆಯನ್ನು ಮಾಡಿದ್ದೇವೆ. ನಮ್ಮ ಶಾಖೆಯ ಏರಿಯಾದಲ್ಲಿ ಅಲ್ಪಸಂಖ್ಯಾತರು ಬಹಳಷ್ಟು ಮಂದಿ ಇರುವುದರಿಂದ ಅವರಿಗೆ ಉಪಯೋಗವಾಗುವಂತಹ PM Svanidhi ಯೋಜನೆಯನ್ನು ಬಹಳಷ್ಟು ಈಗಾಗಲೇ ಸಂಖ್ಯೆ 500ವರೆಗೂ ಸಾಲ ವಿತರಣೆಯನ್ನು ಮಾಡಿದ್ದು, ಇನ್ನೂ ಸಾಕಷ್ಟು ಸಾಲದ ಅರ್ಜಿಗಳು ನಮಗೆ ಬರುತ್ತಲೇ ಇವೆ.